ಒಂದ್ಸರಿ ವಿವೇಕಾನಂದರು ಹೊರಟಿದ್ದು ಒಂದ್ ಕಡೆ, ಅವರು ತಮ್ಮ ಕೆಲಸದ ನಿಮಿತ್ತವಾಗಿ ಹೋಗುವಂತಹ ಸಂದರ್ಭದೊಳಗ ಅವ್ರ ಹತ್ರ ಏನೂ ಇರ್ಲಿಲ್ಲ. ಅವ್ರು ಹಾಕೊಂಡಿರುವಂತಹ ಒಂದು ಬಟ್ಟೆ, ಕೈಯೊಳಗ ಒಂದು ಟಿಕೆಟ್ ಇತ್ತು. ಅದನ್ನ ಇಟ್ಕೊಂಡು ಆ ರೈಲಿನೊಳಗ ಕೂತ್ಕೊಂಡಿದ್ರು, ಟ್ರೈನ್ ಒಳಗ ಕೂತ್ಕೊಂಡಿದ್ರು. ಟ್ರೈನ್ ಹೊಂಟು ಅವ್ರ ಮುಂಭಾಗದೊಳಗ ಒಬ್ಬ ಶ್ರೀಮಂತ ವ್ಯಕ್ತಿ ಕುಂತಿದ್ದ. ಅವ ವಿವೇಕಾನಂದ್ರನ ನೋಡ್ದ. ನೋಡಿ ಅಂತಾನ, ಅಲ್ಲ, ನೀ ಏನು ಸಾಧಿಸಿದಿ ಅಂದ. ನೀನು ಬಂಧು ಬಳಗ, ತಂದೆ ತಾಯಿ ಎಲ್ಲವನ್ನ ಬಿಟ್ಟು, ಸಂಸಾರದ ಹಂಗನ್ನ ಹರಿದೊಗೆದು ಈ ರೀತಿ ಈ ಬಟ್ಟೆಯನ್ನ ಹಾಕೊಂಡು ಹೊಂಟಿಯಲ್ಲ, ನೀ ಏನು ಸಾಧಿಸಿದಿ? ನೋಡು, ನನ್ನನ್ನ ನೋಡು, ನಾನುಟ್ಟಂತ ಬಟ್ಟೆ ನೋಡು, ನನ್ನ ಹತ್ರ ಇರುವಂತ ಬಂಗಾರ ನೋಡು, ನನ್ನ ಹತ್ರ ಇರುವಂತ ದುಡ್ಡು ನೋಡು, ನನ್ನ ಹತ್ರ ಇರುವಂತ ತಿನಿಸುಗಳನ್ನ ನೋಡು. ಇಷ್ಟೆಲ್ಲ ವೈಭೋಗ ನನ್ನ ಹತ್ರ ಅದ, ನಿನ್ನ ಹತ್ರ ಏನದ? ನೀನೊಬ್ಬ ಸನ್ಯಾಸಿಯಾಗಿ ಏನು ಸಂಪಾದನೆ ಮಾಡಿದಿ? ವಿವೇಕಾನಂದ ಹೊಟ್ಟೆ ಉರ್ಸಾಕತ್ತ. ವಿವೇಕಾನಂದ್ರಂತಾರ, ಇದೆಲ್ಲ ಶಾಶ್ವತ ಆದದ್ದಲ್ಲ, ಇದೆಲ್ಲ ಶಾಶ್ವತ ಅಲ್ಲ. ಈ ಕ್ಷಣ ಇರ್ತದ, ಇನ್ನೊಂದು ಕ್ಷಣ ಬಿಟ್ಟು ಹೋಗ್ತದ. ಯಾವುದು ಶಾಶ್ವತವಾಗಿ ನಮ್ಮ ಜೊತೆ ಬರ್ತದಲ್ಲ, ಅದನ್ನ ಸಂಪಾದನೆ ಮಾಡ್ಬೇಕಂತ ಏನು ಮಾಡಾಕತ್ತೀನಿ ಅಂತಂದ್ರ ಹಪಹಪಿಸಾಕತ್ತೀನಿ. ಯಾವುದು ನನ್ನ ಜೊತೆ ಬರ್ತದ, ಯಾವುದು ನನ್ನ ಜೊತೆ ಇರ್ತದ, ಅದಕ್ಕಾಗಿ ಹುಡುಕಾಕತ್ತೀನಿ. ಆವಾಗ ಆ ವ್ಯಕ್ತಿ ಅಂತಾನ ವಿವೇಕಾನಂದರಿಗೆ, ಹಂಗಾದ್ರ 3 ದಿನಗಳ ಕಾಲ ರೈಲಿನೊಳಗ, ಟ್ರೈನ್ ಒಳಗ ಉಪವಾಸ ಇರ್ತೀಯೇನು ಅಂದ್ರು. ಏನಿಲ್ಲ, ಹುಟ್ಟಿಸಿದ ಆತ ಬಡವನಲ್ಲ, ಭಗವಂತ ನನ್ನನ್ನು ಹುಟ್ಸನ, ಅವ ಬಡವಲ್ಲ. ಹಸಿದವರ ಹೊಟ್ಟೆಯನ್ನು ತುಂಬಿಸಬೇಕನ್ನುವಂಥದ್ದು ಅವನಿಗೆ ಗೊತ್ತದ, ಅವ ತುಂಬಿಸ್ತಾನ, ನೀ ಯಾಕೆ ಚಿಂತೆ ಮಾಡ್ತಿ, ನಡಿ ಅಂದ. ಅವ ಬೇಕಂತ ಏನ್ ಮಾಡಾಕತ್ತ, ಅವ್ರ ಮುಂಭಾಗದೊಳಗ ಕೂತ್ಕೊಂಡು ತಿನ್ನಾಕತ್ತ. ವಿವೇಕಾನಂದರು ಸುಮ್ಮ ತಮ್ಮ ಪಾಡಿಗೆ ತಾವು ಕೂತ್ಕೊಂಡ್ರು. ಅವ ತಿಂತಿದ್ದ. ಬರ್ತಾನೆ ನಿನ್ನ ದೇವ್ರ ಅಂತ ಕೇಳ್ದ. ನನಗ ಹೊಟ್ಟೆ ಹಸಿದಿಲ್ಲ, ನನ್ನ ಹೊಟ್ಟೆ ಹಸಿತು ಅಂತಂದ್ರ ನನ್ನ ಅಪ್ಪನಿಗೆ ಗೊತ್ತಾಗ್ತದ, ಅವ ಬಂದೇ ಬರ್ತಾನ, ಬೇಕಾದ್ರ ನೋಡು ಅಂತಾರೆ ವಿವೇಕಾನಂದರು. ನೋಡು ಅಂತಂದಾಗ ಆಯ್ತು ನೋಡೇ ಬಿಡು ಅಂತ ಮುಂದೆ ಸಾಕ್ತಾರ. ಒಂದು ಸ್ಟೇಷನ್ ಬರ್ತದ, ಇಳಿಬೇಕು. ವಿವೇಕಾನಂದರು ಇಳಿದ್ರು. ಇಳಿದ ತಕ್ಷಣ ಅಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡಿದ ಅಂತಂದ್ರ, ಒಂದು ಬುತ್ತಿಯ ಗಂಟನ್ನ ತಗೊಂಡ್ಕೊಂಡು, ಒಂದು ಛತ್ರಿಯನ್ನ ತೆಗೆದುಕೊಂಡು, ಒಂದು ಚಾಪಿಯನ್ನ ತೆಗೆದುಕೊಂಡು ಓಡೋಡಿ ಬಂದ. ಓಡೋಡಿ ಬಂದು ವಿವೇಕಾನಂದರ ಮುಂದೆ ನಿಂತು, ಯಪ್ಪ ಇಲ್ಲಿ ಕೂಡು ಬರ್ರಿ ಅಂತ ಚಾಪಿಯನ್ನ ಹಾಸ್ದ. ಕೂತ್ಕೋರಿ ಅಂತ ಕೂಡಿಸ್ದ. ವಿವೇಕಾನಂದ್ರ ಅಂತಾರ, ಯಪ್ಪ ನೀ ಯಾರು ನನಗ ಗೊತ್ತಿಲ್ಲ, ಗೊತ್ತಿಲ್ಲದ ಊರಿನೊಳಗ, ಗೊತ್ತಿಲ್ಲದ ಸ್ಥಳದೊಳಗ ನೀನು ನನ್ನನ್ನ ಬರೀ ಕುತ್ಕೋರಿ ಊಟ ಮಾಡ್ರಿ ಅಂತೀಯಲ್ಲ, ನೀ ಯಾರಪ್ಪ ನನಗ ಗೊತ್ತಿಲ್ಲ. ಅವಾಗ ಆ ವ್ಯಕ್ತಿ ಹೇಳ್ತಾನ, ನಾನು ಪರಮಹಂಸರ ಪರಮ ಶಿಷ್ಯ, ನಾನು ಪರಮಹಂಸರ ಪರಮ ಶಿಷ್ಯ, ನನ್ನಪ್ಪ ನನಗ ಹೇಳ್ದ, ಅದಕ್ಕೆ ಬಂದೀನಪ್ಪ, ನೀನು ವಿವೇಕಾನಂದ ಅಂತ ನನಗೆ ಗೊತ್ತಾಗ್ಯದ, ಅದಕ್ಕಿದು ನಿನ್ನದೇ, ನನ್ನ ಗುರುನಾಥ ಕೊಟ್ಟು ಕಳ್ಸನ ತಗೋ ಅಂದ್ರು. ಅವಾಗ ವಿವೇಕಾನಂದರು ಆಯ್ತಪ್ಪ ಅಂತ ಕೂತ್ಕೊಂಡ್ರು. ಮ್ಯಾಗ ಆ ವ್ಯಕ್ತಿ ಛತ್ರಿ ಹಿಡ್ದ, ಬಿಸಿಲು ಬೀಳ್ತದ ಅಂತ ಹೇಳಿ. ಆವಾಗ ಅವೇನು ಮುಂದೆ ಕುಂತಿದ್ನಲ್ಲ ಆ ವ್ಯಕ್ತಿಗೆ ಹೇಳ್ತಾರ ವಿವೇಕಾನಂದ್ರ ಅಂತಾರ, ನೋಡು ನಿಜವಾಗಿರುವಂತಹ ಸಂಪತ್ತು ಯಾವುದು ಅಂತಂದ್ರ ಅದು ಗುರುನಾಥ ಏನು ಕೊಡ್ತಾನಲ್ಲ ಅದು ನಿಜವಾಗಿರುವಂತಹ ಸಂಪತ್ತು. ಊಟಕ್ಕಾಗಿ, ನಿದ್ದೆಗಾಗಿ, ಕ್ಷಣಿಕ ಸುಖಕ್ಕಾಗಿ ಬದುಕನ್ನ ಕಟ್ಟಿಕೊಂಡು ಬದುಕನ್ನ ಬಾಳ್ತಾ ಇದ್ದೀರಲ್ಲ, ಅದು ನಿಜವಾದ ಸಂಪತ್ತಲ್ಲ, ಇದು ನಿಜವಾದ ಸಂಪತ್ತು. ಊಟಿಗಾಗಿ ಬದುಕಬಾರದು, ಊಟಿಗಾಗಿ ಬದುಕನ್ನ ಕಟ್ಕೋಬಾರ್ದು. ಎದಕ್ಕಾಗಿ ಬದುಕಬೇಕು ಅಂತಂದ್ರ ನಾವು ಏನಾದರೂ ಸಾಧಿಸಬೇಕು ಅನ್ನುವಂಥ ಬಯಕೆಗಾಗಿ ಬದುಕಬೇಕಂತೀವಿ. ನನ್ನ ಮದ್ವೆ ಆಗಬೇಕ್ರಿ, ಮಕ್ಕಳನ್ನ ಮಾಡ್ಕೋಬೇಕು, ಮನೆಯನ್ನ ಕಟ್ಟಬೇಕು, ಆಸ್ತಿಯನ್ನ ಮಾಡಬೇಕು ಅನ್ನುವಂತ ಹಂಬಲ ಇಟ್ಕೊಂಡು ನಾವೇನಾದ್ರೂ ಇಲ್ಲಿ ಬದುಕಿದ್ದಿ ಆದ್ರ ಜೀವನ ಏನಾಗ್ತದ ಅಂತಂದ್ರ ಬಂತು ಇತ್ತು ಹೋಯಿತು ಅಂತ ಆಗ್ತದ. ಅದಾಗಬಾರ್ದು. ಅದ ಆಗಬಾರದಾಗಿತ್ತು ಅಂತಂದ್ರ ಏನಾಗಬೇಕು ಅಂತಂದ್ರ ನಾವು ಧರ್ಮವಂತರಾಗಬೇಕಾಗ್ಯದ. ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತಂದ್ರು. ಅಂದ್ರ ದಯ ಧರ್ಮಕ್ಕ ಮೂಲ ಅಂತ ಹೇಳ್ತಾರ. ಅದಕ್ಕ ದಯ ಉಳ್ಳವರಾಗ್ಬೇಕಂತ.